ವಿಷ್ಣುವರ್ಧನ್ ಅವರ ಜೀವನವೇ ಒಂದು ರೋಚಕ. ವಿಷ್ಣುದಾದ ಅವರ ಜೀವನದ ಅನೇಕ ಮಜಲುಗಳನ್ನು ನಾವು ಕೇಳಿದ್ದೇವೆ, ಈಗಲೂ ಕೂಡ ಮರುಗ್ತೀವಿ ಕೂಡ. ಅನೇಕ ಆಘಾತಗಳನ್ನು ಕೂಡ ವಿಷ್ಣುವರ್ಧನ್ ರವರು ಕಂಡಿದ್ದಾರೆ. ಆದರೆ ಅವರ ಪ್ರೀತಿಯಲ್ಲೂ ಕೂಡ ಒಂದು ಲವ್ ಫೇಲ್ಯೂರ್ ಆಗಿತ್ತು. ವಿಷ್ಣುವರ್ಧನ್ ರವರ ಹೃದಯವನ್ನು ಕದ್ದಂತಹ, ಗೆದ್ದಂತಹ ಹುಡುಗಿಯ ಕಥೆ ಇದು. ವಿಷ್ಣುವರ್ಧನ್ ರವರ ಈ ಪ್ರೇಮ ಕಥೆಯನ್ನು ಕೇಳ್ತಾ ಇದ್ದರೆ ನಿಮ್ಮ ಕಣ್ಣಂಚಲ್ಲೂ ಕೂಡ ನೀರು ಬರುತ್ತೆ. ಕೊನೆಯವರೆಗೂ ಮಿಸ್ ಮಾಡದೆ ಆ ಹುಡುಗಿ ಯಾರು, ಆ ಪ್ರೇಮ ಕಥೆಯ ಅಂತ್ಯ ಹೇಗಾಯಿತು ಅನ್ನೋದೇ ಈ ಕತೆ. ವಿಷ್ಣುವರ್ಧನ್ ಓದಿದ್ದು ಬಸವನಗುಡಿಯ ನ್ಯಾಷನಲ್ ಕಾಲೇಜ್ನಲ್ಲಿ, ಅತ್ಯಂತ ಮಡಿವಂತಿಕೆಯ ಕಾಲೇಜಾಗಿತ್ತು. ಅಲ್ಲಿ ಪರಿಚಯವಾದಂಥ ಒಬ್ಬ ಹುಡುಗಿ, ತುಂಬ ಮುದ್ದಾಗಿದ್ದರು, ತುಂಬ ಸುಂದರಿ ಕೂಡ ಆಗಿದ್ದರು ಅವರು, ಪ್ರತಿಭಾವಂತೆ ಕೂಡ. ಇಂದಿಗೂ ಕೂಡ ಕೊನೆಯವರೆಗೂ ವಿಷ್ಣುವರ್ಧನ್ ಆ ಹುಡುಗಿಯನ್ನು ನೆನಪು ಮಾಡಿಕೊಂಡಾಗ ಅವ್ರ ಕಣ್ಣಂಚಲ್ಲಿ ನೀರು ಬರುತ್ತೆ. ಮನಸಾರೆ ಮೆಚ್ಕೊಂಡಿದ್ರು, ಅಷ್ಟು ಪ್ರೀತಿಸ್ತಾ ಇದ್ರು. ಕೊನೆಯವರೆಗೂ ಕೂಡ ಮರೆಯಲಾಗದಂಥ ಹುಡುಗಿ ಅವರಾಗಿದ್ದರು. ಹೇಗೆ ಪರಿಚಯವಾಯಿತು, ಹೇಗೆ ಈ ಪ್ರೀತಿ ಶುರುವಾಯಿತು, ಕೊನೆಗೆ ಆ ಪ್ರೀತಿ ಬ್ರೇಕಪ್ ಆಗಿದ್ದು ಹೇಗೆ ಅನ್ನೋದೇ ಒಂದು ಪುಟ್ಟ ಕತೆ. ವಿಷ್ಣುವರ್ಧನ್ರವರು ಕಾಲೇಜು ದಿನಗಳಲ್ಲೇ ಬಿ ಎಸ್ ಸಿ ಓದ್ತಾ ಇರಬೇಕಾದ್ರೆ ಆ್ಯಕ್ಟ್ ಮಾಡಬೇಕು ಅನ್ನೋ ಒಂದು ದೊಡ್ಡ ಕನಸು ಕಂಡಿದ್ದರು. ಮದ್ರಾಸಿಗೆ ಅವರು ಪಯಣವನ್ನು ಬಳಸ್ತಾರೆ. ಅದು ರಹೀಜಾ ಅನ್ನೋ ಒಂದು ಸಿನಿಮಾಗೆ ಆ್ಯಕ್ಟ್ ಮಾಡಲಿಕ್ಕೆ ದಿಲೀಪ್ ಕುಮಾರ್ನಂತಹ ಒಬ್ಬ ಗ್ರೇಟ್ ಆ್ಯಕ್ಟ್ರ್ ಜೊತೆಗೆ ಆ್ಯಕ್ಟ್ ಮಾಡೋ ಒಂದು ಅವಕಾಶ ಸಿಗುತ್ತೆ ವಿಷ್ಣುವರ್ಧನ್ರಿಗೆ. ಎಲ್ಲ ಫ್ರೆಂಡ್ಸ್ಗಳೆಲ್ಲರೂ ಕೂಡ ಒಂದು ರೈಲ್ವೆ ಸ್ಟೇಷನ್ಗೆ ಬಂದು ಅವ್ರನ್ನ ಮದ್ರಾಸಿಗೆ ಒಂದು ಸ್ಕ್ರೀನ್ ಟೆಸ್ಟ್ ಇರುತ್ತೆ, ಹಾಗಾಗಿ ಮದ್ರಾಸ್ಗೆ ಕಳಿಸ್ಕೊಡೋ ಒಂದು ಘಟನೆ ಅದು. ಅವತ್ತು ಟ್ರೈನ್ ನಿಧಾನಕ್ಕೆ ಹೋಗ್ತಾ ಇರುತ್ತೆ. ಕಿಟಕಿಯ ಪಕ್ಕದಲ್ಲಿ ವಿಷ್ಣುದಾದ ಕೂತಿರ್ತಾರೆ. ನಿಮಗೆಲ್ಲ ಗೊತ್ತಿರ್ಬೋದು, ಕಾಲೇಜು ದಿನಗಳಲ್ಲಿ ವಿಷ್ಣುವರ್ಧನ್ರವರ ಹೆಸರು ಕುಮಾರ್ ಅಂತ, ಕೆಲವೊಬ್ಬರು ಸಲೀಂ ಅಂತಲೂ ಕೂಡ ಕರೀತಾ ಇರ್ತಾರೆ. ನಿಧಾನಕ್ಕೆ ಟ್ರೈನ್ ಹೋಗ್ತಾ ಇರುತ್ತೆ. ಆ ಪ್ರಸಂಗವನ್ನು ನೀವು ಹಾಗೆ ಕಲ್ಪನೆಗೆ ತೆಗೆದುಕೊಳ್ಳಿ. ಪಕ್ಕದಿಂದ ಆ ಪ್ಲಾಟ್ಫಾರ್ಮ್ನಿಂದ ಒಂದು ಜೋರಾದಂಥ ಧ್ವನಿ ಬರುತ್ತೆ, ಏ ಕುಮಾರ್ ಸಲೀಂ ಅಂತ. ಈ ಧ್ವನಿಯನ್ನು ಕೇಳಿ ಯಾವುದೋ ಹೆಣ್ಣು ಧ್ವನಿ ಕೇಳಿ ಬರ್ತಾ ಇದೆಯಲ್ಲ ಅಂತ ವಿಷ್ಣುವರ್ಧನ್ರವರು ಹಾಗೆ ಕಿಟಕಿಯಿಂದ ತಲೆ ಬಗ್ಗಿಸಿ ನೋಡ್ತಾರೆ. ಅವರ ಕ್ಲಾಸ್ಮೇಟ್ ಹುಡುಗಿಯೊಬ್ಬಳು ವೇಗವಾಗಿ ಓಡಿ ಬರ್ತಾ ಇರ್ತಾಳೆ. ಯಾರಿದು ಅಂತ ಅವರಿಗೆ ಗೊತ್ತಾಗುತ್ತೆ. ಮುಂದೆ ಆ ಹುಡುಗಿಯ ಹೆಸರನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಓಕೆ, ಸಂದರ್ಶನಕ್ಕೆ ಹೋಗ್ತಾ ಹೋಗ್ತಾ ಇದೆಯಾ, ಇದೆಲ್ಲ ಇಟ್ಕೋ, ಬೆಸ್ಟ್ ಆಫ್ ಲಕ್ ಅಂತ ಹಿತವಾಗಿ ಮೃದುವಾಗಿ ಮಾತನಾಡಿ ಆ ಕಿಟಕಿಯಿಂದ ಒಂದು ಬ್ಯಾಗನ್ನು ಒಳಗೆ ಹಾಕ್ತಾಳೆ. ಸರಿ ಅಂತೇಳಿ ಅದನ್ನು ಕುತೂಹಲ ತಾಳಲಿಕ್ಕೆ ಆಗೋದಿಲ್ಲ. ಟ್ರೈನ್ ಏನೋ ಮುಂದಕ್ಕೆ ಹೋಗುತ್ತೆ. ಸ್ವಲ್ಪ ಹೊತ್ತಿನ ನಂತರ ಆ ಕುತೂಹಲವನ್ನು ತಾಳಲಾಗದೆ ಆ ಬ್ಯಾಗನ್ನು ಓಪನ್ ಮಾಡಿ ನೋಡ್ತಾರೆ ವಿಷ್ಣುವರ್ಧನ್ರವರು. ಸ್ವಲ್ಪ ಸ್ಯಾಂಡ್ವಿಚ್ ಇರುತ್ತೆ, ಓದಲಿಕ್ಕೆ ಒಂದೆರಡು ಪುಸ್ತಕ, ಇನ್ನೊಂದು ಕವರಲ್ಲಿ ಒಂದಿಷ್ಟು ಹಣ ಇಟ್ಟಿರ್ತಾರೆ. ಆ ರೀತಿಯಾದಂಥ ಪ್ರೀತಿ, ಕಾಳಜಿಯ ವಿಶ್ವಾಸವನ್ನು ನೋಡಿ ಅವರಿಗೆ ಶಾಕ್ ಆಗಿರುತ್ತೆ. ಈಗ ಬರ್ತೀನಿ ನಾನು, ಯಾರು ಈ ಹುಡುಗಿ ಅಂತ. ಅವ್ರ ಹೆಸರೇ ಸುಚಿತ್ರ, ನಾರ್ತ್ ಇಂಡಿಯಾದವರು. ವಿಷ್ಣುವರ್ಧನ್ರವರಿಗೆ ಹಿಂದಿಯನ್ನು ಕಲಿಸ್ಕೊಟ್ಟಿದ್ರಲ್ಲಿ ಬಹುಪಾಲು ಮುಖ್ಯ ಪಾತ್ರ ಅವ್ರದ್ದಾಗಿರುತ್ತೆ. ವಿಷ್ಣುವರ್ಧನ್ರವರ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಈ ಹದಿನೈದು ಜನರಿಗೆ ಏನು ಫ್ರೆಂಡ್ಸ್ ಗ್ಯಾಂಗ್ ಇರುತ್ತೆ, ಯಾವಾಗಲೇ ವಿಷ್ಣುವರ್ಧನ್ರವರ ಮನೆಗೆ ಹೋದಾಗಲೂ ಕೂಡ ಈ ಸುಚಿತ್ರ ಬರ್ತಾ ಇರ್ತಾರೆ. ಎಲ್ಲರೂ ಮನೆಯಿಂದ ಫ್ರೆಂಡ್ಸ್ ಎಲ್ಲ ಹೊರಗೆ ಹೋಗ್ಬೇಕಾದ್ರೆ ಅವರ ಅಪ್ಪಾಜಿ ಅಮ್ಮ, ವಿಷ್ಣುವರ್ಧನ್ರವರ ಅಪ್ಪಾಜಿ ಅಮ್ಮನ ಕಾಲಿಗೆ ನಮಸ್ಕಾರ ಮಾಡಿ ಹೋಗ್ತಾ ಇದ್ರಂತೆ. ಅಪ್ಪ ಅಮ್ಮಗೂ ಕೂಡ ಶಾಕ್ ಆಗ್ತಾಯಿತ್ತು, ಯಾಕೆ ಈ ರೀತಿಯಾಗಿ ವರ್ತಿಸ್ತಾ ಇದ್ದಾರೆ ಅಂತ. ವಿಷ್ಣುವರ್ಧನ್ ಕೂಡ ಭಾಳ ಸರಿ ದಂಗಾಗಿ ಹೋಗ್ತಿದ್ರಂತೆ. ಬಟ್ ಆದರೆ ಬಹುಮುಖ್ಯ ಪಾತ್ರವನ್ನು ವಹಿಸಿದ್ದು ಈ ಸುಚಿತ್ರ ಅವರು. ಉತ್ತರ ಭಾರತದವ್ರು ಆಗಿರೋದ್ರಿಂದ ವಿಷ್ಣುವರ್ಧನ್ರವರು ತುಂಬ ಚೆನ್ನಾಗಿ ಹಿಂದಿಯನ್ನು ಮಾತನಾಡ್ತಾರೆ, ನಿಮಗೆಲ್ಲ ಗೊತ್ತಿರ್ಬೋದು. ಶಾಹಿರಿಗಳನ್ನು ಹೇಳ್ತಾರೆ, ಗಜಲ್ಗಳನ್ನು ಕೂಡ ಹಾಡ್ತಾರೆ. ಇವೆಲ್ಲವಕ್ಕೂ ಕಾರಣ ಅದೇ ಸುಚಿತ್ರ. ಭಾಳಷ್ಟು ಸರಿ ವಿಷ್ಣುವರ್ಧನ್ರವರ ಮ್ಯಾನರಿಸಮ್ ಆಗಲಿ ಅಥವಾ ಅವ್ರ ವಾಕಿಂಗ್ ಸ್ಟೈಲ್ ಆಗಲಿ ಇದೆಲ್ಲವನ್ನೂ ಕೂಡ ಕಲ್ತಿದ್ದು ಇದೇ ಸುಚಿತ್ರ ಅವರಿಂದ. ಸುಚಿತ್ರ ಅವರೇ ಹೇಳ್ಕೊಡ್ತಾ ಇದ್ರಂತೆ, ನಿನ್ನ ಸ್ಟೈಲನ್ನು ಬದಲಾಯಿಸ್ಕೋಬೇಕು ಅಂತ. ಒಂದು ದಿನ ನಾಗರಾವು ಸಿನಿಮಾ ಚಿತ್ರಕ್ಕೆ ಇವರು ಆಯ್ಕೆ ಆಗ್ತಾರೆ ವಿಷ್ಣುದಾದ. ಅವತ್ತು ನಿಲ್ಲಿಸ್ಕೊಂಡು ಇದೇ ಸುಚಿತ್ರ ಮಾತನಾಡಿರ್ತಾರೆ, ನೀವು ನಟನಾಗೋದು ನನಗೆ ಇಷ್ಟ ಇಲ್ಲ ಅಂತ. ವಿಷ್ಣುವರ್ಧನ್ಗೂ ಕೂಡ ಒಂದು ಸ್ವಲ್ಪ ಅಚ್ಚರಿ ಅನಿಸುತ್ತೆ. ಯಾಕೆಂದರೆ ಬೇರೆಯವರ ಕೈ ಹಿಡ್ಕೊಂಡು ಹುಡುಗಿಯವರ ನಟಿಯರ ಕೈ ಹಿಡ್ಕೊಂಡು ಮಾತಾಡ್ಸೋದು ಇವ್ರಿಗೆ ಇಷ್ಟ ಇರೋದಿಲ್ಲ. ಯಾವ ಹುಡುಗಿ ಆಗಿರಲಿ ಪ್ರೀತಿಸೋ ಹುಡುಗಿ ಆ ರೀತಿಯೇ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇನ್ನೊಬ್ಬರ ಕೈ ಹಿಡ್ಕೊಂಡು ಮಾತಾಡ್ಸೋದಾಗಿರಲಿ, ನಟಿಯರ ಜೊತೆ ಸ್ವಲ್ಪ ಆಪ್ತವಾಗಿ ಆ್ಯಕ್ಟ್ ಮಾಡಬೇಕಾದ್ರೆ ಪ್ರೀತಿಸೋ ಹುಡುಗಿಗೆ ಅದೊಂದು ಸ್ವಲ್ಪ ಮುಜುಗರ ಅನಿಸುತ್ತೆ. ಅದು ಯಾರೇ ಆಗಲಿ ಇಷ್ಟ ಆಗೋದಿಲ್ಲ, ನಿಮಗೆಲ್ರಿಗೂ ಕೂಡ ಗೊತ್ತೇ ಇದೆ. ನೀನು ನಟನಾಗೋದು ನನಗೆ ಇಷ್ಟ ಇರಲಿಲ್ಲ ಅಂತ. ಬಟ್ ಯಾವಾಗಲೂ ಕೂಡ ಪ್ರತ್ಯಕ್ಷವಾಗಿ ಆಗಲಿ ಪರೋಕ್ಷವಾಗಿ ಆಗಿರಲಿ ಆ ಸುಚಿತ್ರ ಅವರು ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ, ನಾನು ನಿನ್ನನ್ನು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿರೋದಿಲ್ಲ. ಬಟ್ ಇವೆಲ್ಲವನ್ನು ನೋಡಿದಾಗ ವಿಷ್ಣುದಾದಾಗೂ ಕೂಡ ಗೊತ್ತಾಗ್ತಾ ಇರುತ್ತೆ. ವಿಷ್ಣುದಾದ ಅವರು ಕೂಡ ಪ್ರೀತಿಸ್ತಾ ಇರ್ತಾರೆ. ನಾನು ಡ್ರಾಕ್ ಡಾಕ್ಟ್ರ್ ಆಗಬೇಕು ಅನ್ನೋ ಕನ್ಸ್ಕೊಂಡಿದ್ದೀನಿ, ನೀನು ಕೂಡ ಡಾಕ್ಟ್ರೇ ಆಗಬೇಕು ಅಂತಲೂ ಕೂಡ ಸುಚಿತ್ರ ಅವರು ಒತ್ತಾಯ ಮಾಡ್ತಾ ಇರ್ತಾರೆ. ಕೊನೆಗೊಂದಿನ ಪರೀಕ್ಷೆ ಎಲ್ಲ ಮುಗಿಯುತ್ತೆ. ಇಬ್ಬರು ಕೂಡ ಒಂದು ಹೋಟೆಲ್ಗೆ ಹೋಗಿ ಕಾಫಿಯನ್ನು ಕುಡಿತಾರೆ. ಫೈನಲ್ ಇಯರ್ ಪರೀಕ್ಷೆ ಮುಗಿದ ನಂತರ ಅವರು ಕೂಡ ಡೆಲ್ಲಿಗೆ ಹೋಗ್ತಾರೆ. ಫಲಿತಾಂಶ ಕೂಡ ಬರುತ್ತೆ. ಎರಡು ರಿಸಲ್ಟ್ ಆ್ಯಕ್ಚುಯಲ್ ಆಗಿ ಅದು ಡಾಕ್ಟರ್ ವಿಷ್ಣುವರ್ಧನ್ರವ್ರಿಗೆ. ಒಂದು ನಾಗರಹಾವು. ನಾಗರಹಾವು ಸಿನಿಮಾ ಕರ್ನಾಟಕದಾದ್ಯಂತ ಬ್ಲಾಕ್ ಬಸ್ಟರ್ ದಾಖಲೆಯನ್ನು ಬರೆದಿರುತ್ತೆ. ದೆಹಲಿಯಿಂದ ಸುಚಿತ್ರ ಅವರು ಕೂಡ ಬರ್ತಾರೆ. ಬಂದಾದ ನಂತರ ತಲೆಗೆ ಹೆಲ್ಮೆಟ್ ಹಾಕ್ಕೊಂಡು ಇದೇ ಸಾಗರ್ ಥಿಯೇಟ್ರಿಗೆ ನಾಗರಹಾವು ಸಿನಿಮಾವನ್ನು ತೋರಿಸ್ಲಿಕ್ಕೆ ಅಂತ ಸುಚಿತ್ರ ಅವ್ರಿಗೆ ಕರ್ಕೊಂಡು ಹೋಗಿರ್ತಾರೆ. ಥಿಯೇಟ್ರ್ ಒಳಗೆ ಅವ್ರನ್ನ ಬಿಟ್ಟು ಹೊರಗೆ ಬಂದಿರ್ತಾರೆ. ಸಿನಿಮಾ ಮುಗಿದ್ಮೇಲೆ ಮತ್ತೆ ಅದೇ ಹೆಲ್ಮೆಟ್ನ ಹಾಕ್ಕೊಂಡು ಮತ್ತೆ ಸುಚಿತ್ರ ಅವ್ರನ್ನ ಕರ್ಕೊಂಡು ಬರ್ತಾರೆ. ಅದೊಂದು ಮುದ್ದಾದ ಪ್ರೇಮ ಕಥೆ. ಇದನ್ನು ನೋಡಿದಾಗ ನಿಮಗೂ ಅನಿಸುತ್ತೆ ವಿಷ್ಣುವರ್ಧನ್ ಲೈಫಲ್ಲಿ ಈ ಥರದೊಂದು ಪುಟ್ಟ ಪ್ರೇಮ ಕಥೆ ಇತ್ತ ಅಂತ. ಎಷ್ಟು ಬೆಳೆದ್ಬಿಟ್ಟೆಲ್ಲ ಕುಮಾರ್ ನೀನು, ಎಷ್ಟು ದೊಡ್ಡವನಾದ, ನೀ ಕನ್ಸು ಕಟ್ಕೊಂಡ ಹಾಗೆ ರಾಮಾಚಾರಿ ವಿಷ್ಣುವರ್ಧನ್ ಇಡೀ ಬೆಂಗಳೂರಿನ ಎಲ್ಲೇ ಹೋಗಲಿ ನಿನ್ನ ಬಗ್ಗೆನೇ ಮಾತಾಡ್ತಾರೆ. ನನಗೆ ತುಂಬ ಪ್ರೀತಿ ಆಗುತ್ತೆ, ತುಂಬ ಹೆಮ್ಮೆ ಅನಿಸುತ್ತೆ ನಿನ್ನ ಬಗ್ಗೆ ಅಂತ. ಕೊನೆಗೆ ಒಂದು ಮಾತನ್ನು ಕೇಳ್ತಾರೆ ಇದೇ ಸುಚಿತ್ರ ಅವರು, ನನಗೆ ತುಂಬ ಖುಷಿ ಆಗ್ತಾಯಿದೆ, ಈಗಲೂ ಕೂಡ ನಿನ್ನ ಹೃದಯದಲ್ಲಿ ನಾನು ಇದ್ದೀನಾ ಅಂತ, ಈಗಲೂ ಕೂಡ ನನ್ನ ಮಾ ನನ್ನ ಪ್ರೀತಿಸ್ತಾ ಇದೀಯಾ ಅಂತ. ಆಗ ವಿಷ್ಣುವರ್ಧನ್ ಹೇಳ್ತಾರೆ, ಇಲ್ಲ ನನ್ನ ಮನಸ್ಸಲ್ಲಿ ನಿನಗೆ ಜಾಗ ಇಲ್ಲ ಅಂತ ನೋವಿನಿಂದ ಹೇಳ್ತಾರೆ. ಆಗಾಗಲೇ ಈ ಹೃದಯದಲ್ಲಿ ಇನ್ನೊಬ್ಬರಿಗೆ ನಾನು ಜಾಗ ಕೊಟ್ಟಿದ್ದೀನಿ ಅಂತ. ಯಾರ ಲಕ್ಕಿ ಗರ್ಲ್ ಕೇಳ್ಬೋದಾ ಅಂತ ಅಂದಾಗ ಹೆಮ್ಮೆಯಿಂದ ಹೇಳ್ತಾರೆ, ನಿನಗೆಲ್ಲ ಗೊತ್ತಿರ್ಬೋದು, ಕರ್ನಾಟಕದ ಪ್ರಖ್ಯಾತ ನಟಿ ಭಾರತಿ ಅವರಿಗೆ ಹೃದಯದಲ್ಲಿ ನಾನು ಕೊನೆಯವರೆಗೂ ಅವ್ರಿಗೆ ಮಾತ್ರ ಈ ಜಾಗ ಅಂತ. ಇಬ್ಬರು ಮೌನವಾಗ್ತಾರೆ. ನನ್ನ ಸದಾಶಿವನಗರಕ್ಕೆ ಡ್ರಾಪ್ ಮಾಡ್ತೀಯ ಅಂತ ಸುಚಿತ್ರ ಕೇಳಿದಾಗ ಬೈಕ್ನಲ್ಲಿ ಹೋಗಿ ಬಿಟ್ಟು ಬರ್ತಾರೆ. ಅವತ್ತು ಬಿಕ್ಕಿ ಬಿಕ್ಕಿ ಹತ್ತಿದ್ರು ವಿಷ್ಣುದಾದ. ಎಂಥ ಹೃದಯ ವಿದ್ರಾವಕ ಪ್ರೀತಿ. ಒಂಟಿಯಾಗಿ ಕೂತು ವಿಷ್ಣುವರ್ಧನ್ ಅವತ್ತು ಬಿಕ್ಕಿ ಬಿಕ್ಕಿ ಹತ್ತಿದ್ರು. ಅದೇಕೋ ಗೊತ್ತಿಲ್ಲ, ಒಬ್ಬ ಬೆಸ್ಟ್ ಫ್ರೆಂಡ್ನ ಮಿಸ್ ಮಾಡ್ಕೊಂಡ ರೀತಿ. ಭಾರತಿಯವ್ರನ್ನ ಅದಾಗಲೇ ಪ್ರೀತಿಸ್ತಾ ಇದ್ರು, ಬಟ್ ಆದರೂ ಕೂಡ ಎಂದೂ ಮರೆಯಲಾಗದಂತಹ ಪ್ರೇಮ ಕಥೆ ಇದಾಗಿತ್ತು.
ಅದಾದ ನಂತರ ಅವ್ರು ಡೆಲ್ಲಿಗೆ ಅನೇಕ ಬಾರಿ ಹೋಗಿದ್ದಾರೆ. ಅವ್ರನ್ನ ಮೀಟ್ ಮಾಡಬೇಕು ಅನ್ಕೋತಾರೆ, ಅವ್ರನ್ನ ಎಲ್ಲಾದರೂ ಸಿಗಲಿ ಅಂತ ಅನ್ಕೋತಾರೆ, ಅವ್ರ ಕಾಂಟ್ಯಾಕ್ಟ್ಸ್ನ ತೊಗೋಬೇಕು ಅನ್ಕೊತಾರೆ. ಅದು ಯಾವುದು ಕೂಡ ವಿಷ್ಣುವರ್ಧನ್ರವ್ರಿಗೆ ಸಾಧ್ಯವಾಗಿರಲಿಲ್ಲ. ಭಾರತಿ ಅಮ್ಮನವ್ರಿಗೂ ಈ ಪ್ರೇಮ ಕಥೆಯ ಬಗ್ಗೆ ಹೇಳ್ಕೊಂಡಿದ್ದರು ಕೂಡ. ಅನೇಕ ಬಾರಿ ದೆಹಲಿಗೆ ಹೋದಾಗ ಕಿಟಕಿಯನ್ನು ಸ್ವಲ್ಪ ಕೆಳಗೆ ಮಾಡ್ತಾ ಇದ್ರಂತೆ, ತಲೆ ಹೊರಗಾಕಿ ಹುಡುಕ್ತಾ ಇದ್ರಂತೆ ವಿಷ್ಣುವರ್ಧನ್ರವರು. ಮಧ್ಯ ವಯಸ್ಸಿನ ಯಾರೇ ಹುಡುಗಿ ಕಾಣಲಿ, ಒಂದೆರಡು ಕೂದಲು ಬೆಳ್ಳಗಿರುವ ಹೆಂಗಸು ಸಿಕ್ಕಿದ್ರು ಇದು ಸುಚಿತ್ರ ಇರ್ಬೋದಾ ಅಂತ ಹೇಳಿ ಸ್ಮೈಲ್ ಮಾಡ್ತಾ ಇದ್ರಂತೆ. ಅಂತಹ ಒಂದು ಪರಿಶುದ್ಧ ಪ್ರೇಮ ಇದಾಗಿತ್ತು. ವಿಷ್ಣುದಾದ ಅವರ ಈ ಪ್ರೇಮ ಕಥೆಯ ಬಗ್ಗೆ ಯಾವಾಗಲೂ ಕೂಡ ಹೇಳ್ತಾ ಇದ್ದರು. ನಾನು ಎಷ್ಟೋ ಹುಡುಗಿಯರನ್ನ ನೋಡಿದ್ದೀನಿ, ಗುಣದಲ್ಲಿ, ಸ್ನೇಹದಲ್ಲಿ, ಪ್ರೀತಿಯಲ್ಲಿ ಸುಚಿತ್ರ ಅವ್ರನ್ನ ಬೀಟ್ ಮಾಡಲಿಕ್ಕೆ, ಸರಿಸಾಟಿ ಹಾಕ್ಲಿಕ್ಕೆ ಯಾರೂ ಇಲ್ಲ ಅಂತಿದ್ರು. ಸುಚಿತ್ರ ಅವರ ಕಥೆಯನ್ನು ಕೇಳ್ತಾ ಇದ್ದರೆ ವಿಷ್ಣುದಾದ ಅವ್ರ ಲೈಫಲ್ಲಿ ಈ ಥರದೊಂದು ಘಟನೆ ನಡೆದಿತ್ತ ಅಂತ ನಮಗೆ ಕೂಡ ಅಚ್ಚರಿ ಆಗುತ್ತೆ. ಖಂಡಿತ ಒಂದೊಂದು ಸಲ ಅನಿಸ್ಬಿಡುತ್ತೆ, ಇಲ್ಲ ವಿಷ್ಣುದಾದ ಅವ್ರಿಗೆ ಸುಚಿತ್ರ ಅವ್ರು ಸಿಗಬೇಕಿತ್ತು ಅಂತ. ಬಟ್ ಏನೇ ಇರಲಿ, ಭಾರತಿ ಅಮ್ಮನಂತಹ ಒಬ್ಬ ಪರಿಶುದ್ಧ ಪ್ರೀತಿ ಇರ್ತಕ್ಕಂಥ ಒಬ್ಬ ಪರಿಶುದ್ಧ ಪ್ರೇಮದ ಒಂದು ಹೊಸ ಅಧ್ಯಾಯ ಶುರುವಾಯಿತು ಅಂತಲೇ ಹೇಳ್ಬೋದು. ಬಟ್ ಆದರೆ ಅನೇಕ ಬಾರಿ ವಿಷ್ಣುದಾದ ಅವರು ಖಾಸಗಿ ಪತ್ರಿಕೆಗೆ ಒಂದು ಸಂದರ್ಶನ ನೀಡಬೇಕಾದ್ರೂ ಕೂಡ ಕಣ್ಣೊರೆಸ್ಕೊಂಡಿದ್ದಾರೆ, ಅತ್ತಿದ್ದಾರೆ, ಸುಚಿತ್ರ ಅವ್ರನ್ನ ನೆನಪು ಮಾಡಿಕೊಂಡಾಗ ನಕ್ಕಿದ್ದಾರೆ, ಹಳೆಯ ಕಾಲೇಜಿನ ದಿನಗಳಿಗೆ ಮತ್ತೆ ಮತ್ತೆ ಮರಳಿದ್ದಾರೆ. ಆ ಬೆಳದಿಂಗಳ ಬಾಲೆ ಎಲ್ಲೇ ಇರಲಿ, ಈ ಪತ್ರಿಕೆಯಲ್ಲಿ ಪ್ರಕಟವಾದ ನಂತರವಾದರೂ ಸುಚಿತ್ರ ಅವರು ಎಲ್ಲಾದರೂ ಇದನ್ನು ಓದಿ ಮತ್ತೆ ನನ್ನನ್ನು ಭೇಟಿಯಾಗೋ ಅವಕಾಶ ಸಿಕ್ಕರೆ ಅದೇ ನನ್ನ ಸೌಭಾಗ್ಯ ಅಂತ. ಹೆಣ್ಣಿಗೆ ನೀಡ್ತಕ್ಕಂಥ ರೆಸ್ಪೆಕ್ಟ್ ಅದು. ಏನೇ ಲವ್ ಬ್ರೇಕಪ್ ಆಗಿರಲಿ, ಅವರು ತೊರೆದಿರಲಿ, ಎಂದಿಗೂ ಕೂಡ ಅವ್ರ ಬಗ್ಗೆ ಅಪಾರ ಗೌರವ, ಅಪಾರ ಪ್ರೀತಿಯನ್ನು ಉಳಿಸ್ಕೊಂಡವರು, ಬೆಳೆಸ್ಕೊಂಡವರು Vishnudada. Vishnudada always a great.